ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಐತಿಹಾಸಿಕ ಮಾನವ ಸರಪಳಿ ಉದ್ಘಾಟಿಸಿದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವಿಧಾನಸೌಧ ಮುಂಭಾಗದಲ್ಲಿ ಚಾಲನೆ ನೀಡಿದರು ಇದೇ ಸಂದರ್ಭದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವರಾದ ದಿನೇಶ್ ಗುಂಡೂರಾವ್, ಎಚ್ ಸಿ ಮಾದೇವಪ್ಪ, ಕೆಜಿ ಜಾರ್ಜ್, ಪ್ರಿಯಾಂಕ ಖರ್ಗೆ, ರಿಜ್ವಾನ್ ಹರ್ಷದ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜುರವರು ಸರ್ಕಾರಕ್ಕೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗೆ ಕೃತಜ್ಞತೆ ವ್ಯಕ್ತಪಡಿಸಿದರು.
ನೀವು ಸಹ ಪಾಲ್ಗೊಂಡಿದ್ದೀರಾ, ಇವತ್ತೇನು ಹೇಳ್ತೀರಾ ಸರ್?
ಸರ್, ದಯವಿಟ್ಟು ದಯವಿಟ್ಟು ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದೇ ನಿಮಿಷ ಬನ್ನಿ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಇವತ್ತು ಆಚರಿಸ್ತಾ ಇರೋದು ಎಲ್ಲರಿಗೂ ಅತ್ಯಂತ ಸಂತೋಷವಾಗಿದೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. Sir, are you okay?
ಜೊತೆಗೆ ಇದು ಸರ್ಕಾರದಿಂದ ಮತ್ತು Private participation ಜೊತೆನಲ್ಲೂ ಇವತ್ತು ನಡೆದಿದೆ ಈ ಪ್ರೋಗ್ರಾಮು.
Sir, you you have no you see the back, you have to go the back. Sir, ಕೂತ್ಕೊಳ್ತೀರಾ ಎಲ್ಲರೂ ಮುಂದಿನ?
ಇದರಿಂದ ಜನರಿಂದ ಜನರಿಗಾಗಿ ನಡಿಬೇಕಾಗಿದ್ದಂಥ ಸರ್ಕಾರದ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಇವತ್ತಾಗಿದೆ.
Just make them sit down immediately. Make them sit down quickly.
ಈ ಕಾರ್ಯಕ್ರಮ ಎಲ್ಲದಕ್ಕೂ ಯಶಸ್ವಿ ಯಶಸ್ವಿಯಾಗಿ ನಡೆದಿದೆ.
ಆಯ್ತಾ?
ಅದಕ್ಕೆ ಮತ್ತು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದಂಥವ್ರಿಗೆ ಎಲ್ಲರಿಗೂ ಧನ್ಯವಾದ.